ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ನಾವು ಇವತ್ತು ಮಾತನಾಡ್ತಿರೋದು ಒಂದು ತಿಂಗಳ ಹಿಂದೆ ಡೈವರ್ಸ್ ಆಗಿರುವಂಥ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಜೀವನ ಈಗ ಹೇಗಿದೆ, ಇಬ್ಬರು ಏನು ಮಾಡ್ತಾ ಇದ್ದಾರೆ, ಮುಂದಿನ ಜೀವನ ಏನು ಮಾಡಬೇಕನ್ನೋ ನಿರ್ಧಾರ ಮಾಡಿದ್ದಾರೆ ಅನ್ನೋ ಅಂಥ ಸಂಪೂರ್ಣ ಮಾಹಿತಿ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. 2018 28 ಜನವರಿಯಲ್ಲಿ Bigg Boss season 5 grand finale ಆಗುತ್ತೆ. ಇಲ್ಲಿ ನಮ್ಮ ಕನ್ನಡ ರ್ಯಾಪರ್ ಚಂದನ್ ಶೆಟ್ಟಿ ಅವರು ವಿನ್ನರ್ ಆಗಿ ಹೊರಹೊಮ್ಮತಾರೆ ಅಂತ ಹೇಳ್ಬೋದು. ಅದಾದ ಒಂದು ವರ್ಷದ ನಂತರ, ಅಂದರೆ ಒಂದು ಮೈಸೂರಿನ ಖಾಸಗಿ ಕಾರ್ಯಕ್ರಮದಲ್ಲಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಪ್ರಪೋಸ್ನ ಮಾಡ್ತಾರೆ ಅಂತ ಹೇಳ್ಬೋದು. ಅದು ಚಂದನ್ ಶೆಟ್ಟಿ ಅವರೇ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿರೋದು ಅಂತ ಹೇಳ್ಬೋದು. ಅಲ್ಲಿ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಒಪ್ಕೊಂತಾರೆ. ಅಲ್ಲಿ ಲವ್ ಪ್ರಪೋಸ್ ಆಗಿ ಮದುವೆ ಆಗುತ್ತೆ ಅಂತ ಹೇಳೋದು. ಇಬ್ಬರು ಎರಡು ಕಡೆ ಫ್ಯಾಮಿಲಿನೂ ಕೂಡ ಒಪ್ಪಿ ಇಬ್ಬರನ್ನು ಮದುವೆ ಕೂಡ ಮಾಡಿಸ್ತಾರೆ. ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಅಂತ ಹೇಳೋದು ಮದುವೆ. ಇಬ್ಬರು ಅದಾದ ನಂತರ 3 ವರ್ಷಗಳ ಕಾಲ ಸಖತ್ತಾಗಿ ತುಂಬ ಚೆನ್ನಾಗಿ ಬಾಳಿದ್ರು ಅಂತ ಹೇಳೋದು. ಕ್ಯೂಟ್ ಒಂದು ಲವ್ ಕಪಲ್ ಆಗಿ ಬಾಳಿದ್ರು ಅಂತ ಹೇಳ್ಬೋದು. ಆದರೆ ಕಳೆದ 2 ತಿಂಗಳಿಂದ ಒಂದು ಬಿಗ್ ನ್ಯೂಸ್ ಬಂತು. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಡೈವರ್ಸ್ ತಗೊತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ ಅವರ ಡೈಲಿ ದಿನದ ಜೀವನ ಇಬ್ಬರಿಗೂ ಸರಿ ಆಗ್ತಾ. ಯಾಕಪ್ಪ ಅಂದರೆ ಚಂದನ್ ಶೆಟ್ಟಿ ಬೆಳಗ್ಗೆ ಬೇಗ ಏಳಬೇಕು, ಅವರ ರೊಟೀನ್ನ ಫಾಲೋ ಮಾಡಬೇಕು. ಆದರೆ ನಿವೇದಿತಾ ಗೌಡ ಅವರು ರಾತ್ರಿ ಮಲಗೋದು ಲೇಟು, ಬೆಳಗ್ಗೆ ಏಳೋದು ಲೇಟು. ಇದು ಇಬ್ಬರಿಗೂ ಕೂಡ ಒಂದಷ್ಟು ಒತ್ತಡಗಳನ್ನು ಹೇರ್ತಿತ್ತು. ಇಬ್ಬರಿಗೂ ಕೂಡ ಟೈಮ್ ಕೊಡೋಕ್ಕಾಗ್ತಿರಲಿಲ್ಲ. ಅವರ ಪರ್ಸ್ನಲ್ ಯೂಸ್ ಮೇಲೆ ಚಂದನ್ ಶೆಟ್ಟಿ ಅವರು ಅವರ ಸಾಂಗ್ಗಳಾಗಿರಲಿ, ರ್ಯಾಪರ್ಗಳಾಗಿರಲಿ, ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇದ್ದರೆ ನಿವೇದಿತಾ ಗೌಡಗೆ ಟೈಮಿಂಗ್ ಕೊಡೋಕ್ಕಾಗ್ತಿಲ್ಲ. ನಿವೇದಿತಾ ಗೌಡದು ಬೆಳಗ್ಗೆ ಏಳೋದು ಲೇಟಾಗಿರೋ ಕಾರಣ ಇಲ್ಲಿ ಚಂದನ್ ಶೆಟ್ಟಿಗೂ ನಿವೇದಿತಾ ಗೌಡಗೆ ಟೈಮ್ ಕೊಡೋಕ್ಕಾಗ್ತಿರಲಿಲ್ಲ. ಈ ಕಾರಣಕ್ಕೋಸ್ಕರ ಇಬ್ಬರು ಕಳೆದ 1 ವರ್ಷಗಳಿಂದ ಮಾತಾಡಿ ಚರ್ಚೆ ಮಾಡಿ ಇಬ್ಬರು ಒಪ್ಪಿಗೆ ತಗೊಂಡು ಡೈವರ್ಸನ್ನು ತಗೊಂಡ್ರು ಅಂತ ಹೇಳ್ಬೋದು. ಈ ಡೈವರ್ಸ್ ತಗೊಂಡ್ಮೇಲೆ ಈಗಿನ ಜೀವನ ಹೇಗಿದೆ ಅಂತ ನೋಡೋದ್ರೆ, ಚಂದನ್ ಶೆಟ್ಟಿ ಅವರು ಅವರ ದಿನನಿತ್ಯದ ಕಾರ್ಯಕ್ರಮ ಏನಪ್ಪ ಅಂದರೆ ರ್ಯಾಪಿಂಗ್ ಮಾಡೋದು, ಅದೇ ರೀತಿ ಸಾಂಗ್ನ ಬಿಲ್ಡ್ ಮಾಡೋದು, ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಿದ್ದಾರೆ. ಫಿಲಮ್ಗಳಲ್ಲೂ ಕೂಡ ಹಾಡುಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿವೇದಿತಾ ಗೌಡ ಅವರು ಹೇಗಿದ್ದಾರಪ್ಪ ಅಂದರೆ ಈಗ ಪ್ರಸ್ತುತ ಅವರು ಇಂಡಿಯಾದಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ರೀಲ್ಸ್ಗಳನ್ನು ಮಾಡ್ಕೊಂಡು ಅವ್ರ ಜೀವನ ಯಾವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಲೈಫ್ ಸ್ಟೈಲ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆದರೆ ಇನ್ನೂ ಒಂದೆರಡು ತಿಂಗಳಲ್ಲಿ ಅವರು ಫಾರಿನ್ಗೆ ಹೋಗ್ತಾರೆ ಅನ್ನೋ ನ್ಯೂಸ್ ಇದೆ ಅಂತ ಹೇಳ್ಬೋದು. ಫಾರಿನ್ಗೆ ಹೋಗಿ ಅವರ ಒಂದು ಪರ್ಸ್ನಲ್ ಜೀವನನ ಅವ್ರು ಇಷ್ಟಪಟ್ಟಂಗೆ ಬಾಳಬೇಕು ಅನ್ನೋ ಒಂದು ಅವರಿಷ್ಟು ನ್ಯೂಸ್ಗಳು ಬಂದಿದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ, ಇವರಿಬ್ಬರು ಡೈವರ್ಸ್ ಆದಮೇಲೆ ಯಾವ ರೀತಿ ಇದ್ದಾರೆ, ಇಲ್ಲಿ ಯಾರ ತಪ್ಪು ಯಾರ್ದು ಸರಿ ಅಂತ ನೀವೇನು ಹೇಳ್ತೀರ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.